ಹೋದ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಐದು ನಿಮಿಷ ಬಂದು ಒಳಗೆ ನಿಂತ್ಕೊಂಡು ಜನಗಳು ಯಾರೂ ಇಲ್ಲ ಅಂತ. ಇದಾದ ಬುಡ್ಗ ನೋಡಿದ್ರೆ ನೋಡ ನೋಡ ಎಷ್ಟು ಚಂದ ಹುಡುಗ.
ಜಾಕಿ ತರ ಇದೆ ಅಂತ ಅನ್ಸುತ್ತಾ?
ಸೂಪರ್ ಆಗಿದೆ,
ಅಣ್ಣ, ಜ- ಜಾಕಿ ತರ ಇದೆ ಅಂತ ಅನ್ಸುತ್ತಾ?
ಜಾಕಿ ಯಾವತ್ತಿದ್ರು ಜಾಕಿ ಜಾಕಿನೇ.
ಸೇಮ್ ಪುನೀತ್ ರಾಜ್ಕುಮಾರ್ ಅಪ್ಪು ಬಾಸ್ ನೋಡ್ದಂಗಾಯ್ತು. ಅಪ್ಪು ಬಾಸ್ ಎಲ್ಲಿದ್ರೆ ಅಂದ್ರೆ ಇಲ್ಲ ಯುವರಾಜ್ ಕುಮಾರ್ ಅಲ್ಲಿ ಕಾಣ್ತಾ ಇದ್ವಿ ನಾವು. ಹಂಡ್ರೆಡ್ ಡೇಸ್ ಪಕ್ಕ ಸರ್.
ಇಲ್ಲಿ ರಂಜಿಸ್ತಿದ್ದಾರೆ, ಸೆಕೆಂಡ್ ಹಾಫ್ ಅಲ್ಲೂ ಇನ್ನೂ ರಂಜಿಸ್ತಾರೆ. ಮೂವಿ ಸಖತ್ತಾಗಿ ಬರುತ್ತೆ, ಕಾದ್ ನೋಡೋಣ. ಪಕ್ಕ ಮಾಸ್ ಮೂವಿ. ದಯವಿಟ್ಟು ಯಾವುದೇ ಭೇದ
ಆಗುತ್ತೆ ಶತ್ರುಗಳ ಲೆಕ್ಕ. ಎಕ್ಕ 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 ಕೈಯಲ್ಲಿ ಹಿಡಿದುಕೊಂಡು ಹೋಗ್ತಾ ಇದ್ರೆ ಬುಕ್ಕ, ಹುಡುಗಿರ್ ಕೊಡ್ತಾರೆ ನೋಡಿ ಲವ್ಲಿ ಲವ್ಲಿ ಲುಕ್ಕ, ಹುಡುಗಿರ್ ಕೊಡ್ತಾರೆ ನೋಡಿ ಲವ್ಲಿ ಲವ್ಲಿ ಲುಕ್ಕ, ಎಣ್ಣೆನ ಕುಡಿದ ಹಾಗೆ ಆಗುತ್ತೆ ಸುಕ್ಕ ಸುಕ್ಕ. ಎಕ್ಕ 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 ಶತ್ರುಗಳು ಎಷ್ಟು ಮಾಡಿ ಇಟ್ಟರೆ ನೀ ರೊಕ್ಕ, ಶತ್ರುಗಳು ಎಷ್ಟು ಮಾಡಿ ಇಟ್ಟರೆ ನೀ ರೊಕ್ಕ, ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತೀನಿ ರೆಕ್ಕೆ ಪುಕ್ಕ, ತುಂಡು ತುಂಡಾಗಿ ಕತ್ತರಿಸಿ.
ದುನಿಯಾ ಸೂರಿ ಅವರ ಡೈರೆಕ್ಷನ್ ರಣರಂಗ ಪಿಕ್ಚರ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೂಪರ್ ಆಗಿದೆ.
ಇನ್ನೊಂದು ಡೈಲಾಗ್ ಹೇಳಿದ್ರೆ ಎಕ್ಕ ಹಂಡ್ರೆಡ್ ಡೇಸ್ ಪಕ್ಕ.
ಎಕ್ಕ ಹಂಡ್ರೆಡ್ ಡೇಸ್ ಪಕ್ಕ. ಟೀಚರ್ಸ್ಗಳು ಏನು ಕಷ್ಟದಲ್ಲಿ ಬೆಳಗ್ಗೆ ಎದ್ದು ಕೂಲಿ ಮಾಲ ಮಾಡೋರು, ಬೆಳಗ್ಗೆ ಎದ್ದು ಪಾರ್ಟ್ ಟೈಮ್ ವರ್ಕ್ ಮಾಡೋರು, ಫಸ್ಟ್ ಹಾಫ್ ಸಿನಿಮಾ ನೋಡ್ಬಿಟ್ರೆ ಅವರು ಜೀವನದಲ್ಲಿ ಮಕ್ಕಳು ಮರಿ ಅವ್ರ ಫ್ಯಾಮಿಲಿ ಯಾವ ಥರ ಸಾಕ್ಬೇಕು ಅನ್ನೋದು ಅವ್ರು ಮಾತಾಡ್ಬೇಕಾದೆ ಯಾವುದೇ.
ಜನಗಳ್ದೆಲ್ಲ ರಿವ್ಯೂ ತಗೊಂಡು ಸುಸ್ತಾಯಿತು ಅಂತಂದ್ಬಿಟ್ಟು ಒಂದು ನಲ್ವತ್ತು ರೂಪಾಯಿ ಕೊಟ್ಟು ಒಂದು ಮೆರಿಂಡ ತಗೊಂಡೆ. ಸುಸ್ತಾಗೋಯ್ತು ಕಣ್ರಿ. ನಲ್ವ ಇಪ್ಪತ್ತು ರೂಪಾಯಿ ಮೆರಿಂಡಾಗ ನಲ್ವತ್ತು ರೂಪಾಯಿ ಇಸ್ಕೊಂಡು ಪರವಾಗಿಲ್ಲ ಇರಲಿ ಬಿಡಿ, ನಮ್ಮ ಯುವ ಬಾಸ್ದು ಮೂವಿ ಅಲ್ವಾ ಅಂತ ಅಂದ್ಬಿಟ್ಟು ಮುಗಿಸ್ಕೊಂಡು ಒಳಗೆ ಹೋದೆ.
ಹುಲಿ ಮರಿ ರಾಜ ಹುಲಿ ಮರಿ ಹಿಂದೆ ನಿಂತ್ಕೊಂಡು ಸಿನಿಮಾ ಆಕ್ಟಿಂಗ್ ಮಾಡಿದೆ, ತುಂಬಾ ಖುಷಿ ಆಗ್ತಿದೆ. ದಯವಿಟ್ಟು ಎಲ್ಲರಿಗೂ ಹೇಳೋದೇನಂದ್ರೆ, ಎಲ್ಲ ಕನ್ನಡಿಗರು ನಾನೂರು ಸಿನಿಮಾಗಳು ಸತತವಾಗಿ ರಿಲೀಸ್ ಆಯ್ತು. ಎಷ್ಟೋ ನಾನೂರು ಸಿನಿಮಾ ಕೋವಿಡ್ ಬಂದ ಮೇಲೆ ನಾನೂರು ಸಿನಿಮಾಗಳು ರಿಲೀಸ್ ಆಯ್ತು. ಬರೀ ಐದೈದು ಸಿನಿಮಾಗಳು ಗೆದ್ದಿರೋದು. ಆದ್ರೆ ಎಕ್ಕ ಸಿನಿಮಾ ನೋಡಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಒಬ್ಬ ನಿರ್ದೇಶಕನಾಗಿ ಏನಪ್ಪ ಕನ್ನಡಿಗರು ಸಿನಿಮಾ ಕನ್ನಡ ಸಿನಿಮಾಗಳು ನೋಡ್ತಾ ಇಲ್ವಲ್ಲ ಅಂದ್ಬಿಟ್ಟು. ಬಟ್ ಆ ಎಕ್ಕ ಸಿನಿಮಾ ನೋಡಿದಾಗ ಲೋಹಿತ್ ಅವರು ಎಕ್ಕ ಮಾರ್ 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 ಅನ್ಕೆ ಬಾರಿಸಿದ್ದಾರೆ. ದಯವಿಟ್ಟು ಎಲ್ಲ ಕನ್ನಡಿಗರಿಗೆ ಹೇಳೋದೇನು ಅಂತಂದ್ರೆ, ಸುದೀಪ್ ಅವರು ಬಿಗ್ ಬಾಸ್ ಬಂದಿಲ್ಲ ಅಂದ್ರೆ ಬಿಗ್ ಬಾಸ್ ನಡೆಯುತ್ತೆ. ಆದ್ರೆ ಕನ್ನಡಿಗರು ಕನ್ನಡ ಸಿನಿಮಾಗಳು ಬಂದಿಲ್ಲ ಅಂದ್ರೆ ಯಾವ ಬಿಗ್ ಬಾಸ್ಗಳು ಬೆಳೆಯೋದಿಲ್ಲ. ನಿಮ್ಮ ನಿಮ್ಮ ಬಿಗ್ ಬಾಸ್ಗಳು ಬೆಳಿಬೇಕು ಅಂದ್ರೆ ಕನ್ನಡಿಗರು ಮೊದಲು ಬಿಗ್ ಬಾಸ್. ಜೈ ಕನ್ನಡಿಗರು, ಜೈ ಬಿಗ್ ಬಾಸ್.
ನಮ್ಮ ಮನೇಲಿ ಹೇಳೋರು, ನಿನ್ನೊಳಗೆ ಮಗುನೂ ಇದೆ ಮೃಗಾನೂ ಇದೆ ಅಂತ. ಮಗು ತರ ಇದ್ಬಿಟ್ರೆ ಬದುಕನ್ನ ಆಟ ಆಡ್ತಾ ಕಳಿಬೋದು. ಅದೇ ಮೃಗಾನ್ ಸಾಕ್ತೆ ಅಂತ ಇಟ್ಕೋ, ಅದೇ ಆಟ ಆಡ್ಸಕ್ ಶುರು ಮಾಡಿ ನಿನ್ನೆ ನುಂಗ್ಬಿಡುತ್ತೆ. ಇನ್ನೊಂದು ವಿಷಯ, ಇದು ಇಲ್ಲಿಗೆ ನಿಲ್ಲಲ್ಲ.
ಹಸಿ ಕಸ ಒಣ ಕಸವನ್ನು ಬೇರ್ಪಡಿಸಿ, ಪರಿಸರ ಸಂರಕ್ಷಿಸಿ.
ಅಭಿಮಾನವೇ ನಿನ್ನ ಉಸಿರಾಟವು, ಕರುಣೆ ದಯೆ ನಿನ್ನ ಸಂಸ್ಕಾರವು, ನಿನ್ನ ಬೆನ್ನ ಹಿಂದೆ ಜನಸಾಗರ, ನೀನವರ ಎದೆಯಲ್ಲಿ ಅಜರಾಮರ. ಕಿಚ್ಚಿದ ಈ ಕತ್ತಿಗೆ ಒರೆಯಂತೆ ನಾವು ಎಂದು.
ದೊಡ್ಡೋರ್ ಹೇಳೋರೆ ನಿಮಗೆ ಗೊತ್ತು, ಅಭಿಮಾನಿಗಳೇ ನಮ್ಮನೆ ದೇವ್ರು. ದೊಡ್ಡೋರ್ ಹೇಳೋರೆ ನಿಮಗೆ ಗೊತ್ತು, ಅಭಿಮಾನಿಗಳೇ ನಮ್ಮನೆ ದೇವ್ರು. ನಿಮ್ಮಿಂದಾನೆ ನಮ್ಮೆದೆ ಉಸಿರು, ಅಭಿಮಾನಿಗಳೇ ನಮ್ಮನೆ ದೇವ್ರು. ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ಒಂದ್ ಕಾರ್ಡ್ ಬಿದ್ರೆ ಚೂಟು, ಎರಡನೇ ಕಾರ್ಡ್ ಬಿದ್ರೆ ಪತ್ತಡ್ಡು. ಸುನಾಮಿ ತಿರುಪತಿ ಚಟ್ಟ ಪಾಂಚಾಲಿ ಎರಡು ಕಡ್ಲೆಕಾಯಿ ನವಗ್ರಹ ಮಕ್ಕಳ ತಾಯಿ. ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು, ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು, ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು, ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು, ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು,
ಮಾರು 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 ಯಕ ಮಾರ್ ಯಕ ಮಾರು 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 ಯಕ ಮಾರು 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 ಯಕ ಮಾರು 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 ಯಕ ಮಾರ್.
ಎಲೆ ಕಲ್ಸು.
ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು, ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು, ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು, ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು.
ಮೂವಿ ತುಂಬ ಸಖತ್ತಾಗಿತ್ತು. ಮೂವಿಯನ್ನು ನೋಡೋಕೆ ಎರಡು ಕಣ್ಣು ಸಾಲದು. ಫಸ್ಟ್ ಹಾಫು ಸೂಪರಾಗಿದೆ, ಸೆಕೆಂಡ್ ಹಾಫು ಮೃಗ ಆಡ್ದಂಗೆ ಆಡ್ತಾರೆ. ಮೂವಿ ಮಾತ್ರ ಅಲ್ಟಿಮೇಟಾಗಿದೆ. ನೀವು ಒಂದು ಟ್ರಿಪ್ಪು ಫ್ಯಾಮಿಲಿ ಸಮೇತ ಹೋಗಿ ನೋಡ್ಕೊಂಬನ್ನಿ. ನೆಕ್ಸ್ಟ್ ಟೈಮು ಬೇರೆ ಮೂವಿ ಬಂದರೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ನಮಸ್ಕಾರ, ಬಾಯ್ ಬಾಯ್.